Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನಿಮ್ಗೆ ವಿಡಿಯೋ ಇಷ್ಟ ಆದರೆ ಓಂ ಮಹಾಲಕ್ಷ್ಮಿಯೇ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನ ಖಂಡಿತ ಮರಿಬೇಡಿ. ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಬನ್ನಿ, ನಾನು ಇವಾಗ ತಿಳಿಸ್ಕೊಡ್ತೀನಿ ಕುಂಭರಾಶಿ ಬಗ್ಗೆ. ಸ್ನೇಹಿತರೆ ಬನ್ನಿ, ಡಿಸೆಂಬರ್ ಮಾಸದಲ್ಲಿ ಕುಂಭರಾಶಿಯವರ ಭವಿಷ್ಯ ಹೇಗಿದೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಡಿಸೆಂಬರ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಹೇಗಿದೆ ಮಾಸ ಭವಿಷ್ಯ ಎಂಬುದನ್ನು ನಾವು ಗಮನಿಸೋಣ. ನಾವು ಹೇಳುವಂಥದ್ದು ಇದು ಗೋಚಾರ ಫಲ ಅಂತ ಹೇಳಿ ನಿಮ್ಮ ಜಾತಕದ ಮೇಲೆ ದಶಾಭುಕ್ತಿಗಳ ಮೇಲೆ ಸ್ವಲ್ಪ ವ್ಯತ್ಯಾಸವೂ ಕೂಡ ಬರ್ಬೋದು ಸ್ನೇಹಿತರೆ. ಸಂಪೂರ್ಣವಾದಂಥ ಇದೇ ತೀರ್ಮಾನ ಹೇಳುವಂಥದ್ದಲ್ಲ. ಆಗಿದ್ದರೂ ಕೂಡ ಒಂದು ಡಿಸೆಂಬರ್ ತಿಂಗಳಲ್ಲಿ ಸಾಮಾನ್ಯವಾಗಿ ಕುಂಭರಾಶಿಯವರ ಆಗು ಹೋಗುಗಳನ್ನು ತಿಳ್ಕೊಳ್ಳುವಂತಹ ಒಂದು ಪ್ರಯತ್ನ ಮಾಡೋಣ. ನೋಡಿ, ಧನಿಷ್ಠ ನಕ್ಷತ್ರ ಮೂರು ನಾಲ್ಕನೇ ಪಾದ, ಹಾಗೆ ಶತಭಿಷ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದ, ಇನ್ನು ಪೂರ್ವಭಾದ್ರ ನಕ್ಷತ್ರ ಒಂದು ಎರಡು ಮೂರನೇ ಪಾದ. ನೀವು ವಿಡಿಯೋ ಮುಗಿಯೋವರೆಗೂ ಕೂಡ ನೀವು ನೋಡ್ತಾ ಇರಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಸ್ಕಿಪ್ ಮಾಡಿದ್ರೆ ಪೂರ್ತಿ ಅರ್ಥ ಆಗೋದಿಲ್ಲ. ನಕ್ಷತ್ರ ಪರಿಹಾರಗಳು ಏನಿದೆ ಎಂಬುದನ್ನು ತಿಳ್ಕೊಳ್ಳೋಣ. ನೋಡಿ, ಡಿಸೆಂಬರ್ ತಿಂಗಳು ನಮಗೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಒಂದು ಹಂತದ ಕೊನೆಯ ತಿಂಗಳು. ಇನ್ನು ಜನವರಿಗೆ ಹದಿನೈದು ದಿನ ಮಾತ್ರ ಬಾಕಿ ಇದೆ. ಇದು ಅಂಗಲ ಅಂದರೆ ಅಂಗಲ ವರ್ಷ ಹಾಗೆ ನೋಡ್ತಾ ಇದ್ದಂತೆ ಇನ್ನು ಜನವರಿ ತಿಂಗಳು ಎರಡು ಸಾವಿರದ ಇಪ್ಪತ್ತಾರು ಕೂಡ ಆರಂಭ ಆಗಿಬಿಡುತ್ತೆ ಇನ್ನು ಹದಿನೈದು ದಿನದಲ್ಲಿ. ನಿಮಗೆಲ್ಲ ಗೊತ್ತಿದೆ ಸಾಡೆ ಸಾತಿ ಇದೆ ಅಂತ ಹೇಳಿ ನಿಮಗೂ ಕೂಡ ಗೊತ್ತಿದೆ, ನಡೀತಾ ಇದೆ. ಅಂದರೆ ಕೊನೆ ಹಂತದ ಸಾಡೆ ಸಾತಿ ನಡೀತಾ ಇದೆ. ಕಷ್ಟ ನಷ್ಟ ಎಲ್ಲ ಮಧ್ಯ ತೊಂದರೆಗಳಲ್ಲಿ ಇದ್ದೀರಿ ಅಂತ ಹೇಳಿ ಗೊತ್ತಿದೆ. ನೋಡಿ, ರಾಶಿಯಲ್ಲಿ ರಾಹು ಹಾಗೆ ಎರಡನೇ ಮನೆಯಲ್ಲಿ ಎರಡನೇ ಮನೆಯ ರಾಶಿಯಲ್ಲಿ ಶನಿ, ಹಾಗೆ ಐದನೇ ತಾರೀಕು ನಂತರದಲ್ಲಿ ಗುರುವು ಕೂಡ ಪಂಚಮಕ್ಕೆ ಬಂದಿದ್ದಾರೆ. ಹಾಗೆ ಸಪ್ತಮ ರಾಶಿಯಲ್ಲಿ ಕೇತು, ಇನ್ನು ಅಷ್ಟಮ ನವಮ ರಾಶಿಯಲ್ಲಿ ಯಾರಿದ್ದಾರೆ, ದಶಮ ರಾಶಿಯಲ್ಲಿ ಆರಂಭದ ದಿವಸದಲ್ಲಿ ಶುಕ್ರ ಮತ್ತು ಬುಧರು, ಏಕಾದಶ ರಾಶಿಯಲ್ಲಿ ರವಿ ಮತ್ತು ಕುಜರು ಕೂಡ ನಿಮಗೆ ಒಂದು ಗ್ರಹ ಸ್ಥಿತಿಯನ್ನು ಹೊಂದಿದ್ದಾರೆ ಗೋಚಾರದಲ್ಲಿ. ಇನ್ನು ಈ ತಿಂಗಳಲ್ಲಿ ಏನಪ್ಪ ವಿಶೇಷ ಅಂತಂದರೆ ಎರಡನೇ ತಾರೀಕಿಗೆ ಅಂದರೆ ನಾವು ಹನುಮ ಜಯಂತಿಯನ್ನು ಆಚರಣೆ ಮಾಡಿದ್ದೀವಿ ಆಲ್ರೆಡಿ. ಎರಡನೇ ತಾರೀಕು ಡಿಸೆಂಬರಲ್ಲಿ ಹನುಮಂತ ದೇವರನ್ನು ಪೂಜೆ ಮಾಡಿ ನಮಸ್ಕಾರವನ್ನು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ನಾವು ಪ್ರತಿ ಶನಿವಾರ ಹನುಮಂತ ದೇವಸ್ಥಾನಕ್ಕೆ ಹೋಗೋದ್ರಿಂದ ಕೂಡ ಕುಂಭರಾಶಿಯವರಿಗೆ ತುಂಬಾ ಒಳ್ಳೆಯದಾಗುತ್ತೆ. ನಾಲ್ಕನೇ ತಾರೀಕು ದತ್ತಾತ್ರೇಯ ಜಯಂತಿ ಕೂಡ ನಡೆದಿದೆ. ವಿಶೇಷವಾದಂಥ ಒಂದು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ಕೊಂಡಿದ್ದೀರಾ. ಮತ್ತು ಐದನೇ ತಾರೀಕು ವಿಷ್ಣು ದೀಪೋತ್ಸವ, ಹಾಗೆ ಎಂಟನೇ ತಾರೀಕಿಗೆ ಸಂಕಷ್ಟಹರ ಚತುರ್ಥಿ, ಹನ್ನೆರಡನೇ ತಾರೀಕಿಗೆ ಕಾಲಭೈರವ ಸ್ವಾಮಿ, ಹದಿನೈದನೇ ತಾರೀಕಿಗೆ ಸರ್ವೇಶ ಏಕಾದಶಿ, ಹಾಗೆ ಹದಿನಾರನೇ ತಾರೀಕಿನಿಂದ ನೋಡಿ ವಿಶೇಷವಾಗಿ ಧನುರ್ ಸಂಕ್ರಾಂತಿ ಅಂದರೆ ಧನುರ್ಮಾಸ ಆರಂಭ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ಹದಿನಾರು ಡಿಸೆಂಬರ್ ಹದಿನಾರನೇ ತಾರೀಕು ಧನುರ್ಮಾಸ ಪೂಜೆಗಳು ಆರಂಭ ಆಗಿದೆ. ಅಂದರೆ ಯಾವುದೇ ಶುಭ ಕಾರ್ಯಗಳನ್ನು ಮಾಡೋ ಹಾಗಿಲ್ಲ ಈ ಧನುರ್ಮಾಸದಲ್ಲಿ. ಅಂದ ಹಾಗೆ ತಕ್ಷಣ ಪೂಜೆ ಪುರಸ್ಕಾರ ಧಾರ್ಮಿಕವಾದಂಥ ವಿಷಯದಲ್ಲಿ ನಾವು ತೊಡಗಿಕೊಳ್ಳುವಂಥದ್ದು ಒಂದು ವಿಶೇಷವಾದಂಥ ಒಂದು ಸಮಯ ಅಂತಾನೆ ಈ ಹೇಳ್ಬೋದು. ಧನುರ್ಮಾಸ ಒಂದು ತಿಂಗಳ ಕಾಲ ಇಡು ಇರುತ್ತೆ. ಅಂದರೆ ಜನವರಿ ಹದಿನಾಲ್ಕು ಸಂಕ್ರಾಂತಿ ಹಬ್ಬ ಮುಗಿಯೋವರೆಗೂ ಈ ಧನುರ್ಮಾಸ ಇರುತ್ತೆ. ಹಾಗೆ ಹದಿನೇಳನೇ ತಾರೀಕಿಗೆ ಪ್ರದೋಷ, ಹತ್ತೊಂಬತ್ತನೇ ತಾರೀಕಿಗೆ ಎಳ್ಳಮಾವಾಸ್ಯೆ ಬರ್ತಾ ಇದೆ. ಮತ್ತು ವಿಶೇಷವಾಗಿ ಮಾಸ ಶಿವರಾತ್ರಿ ಮತ್ತು ಕೇತು ಜಯಂತಿ ಕೂಡ ಇದೆ. ಮತ್ತು ಹಾಗೆ ಎರಡು ಸಾವಿರದ ಇಪ್ಪತ್ತೊಂದನೇ ತಾರೀಕು ಚಂದ್ರ ದರ್ಶನ, ಇಪ್ಪತ್ತೈದಕ್ಕೆ ತುಳಸಿ ಅಂದರೆ ತುಳುಬ ಷಷ್ಠಿ, ಮೂವತ್ತನೇ ತಾರೀಕಿಗೆ ವೈಕುಂಠ ಏಕಾದಶಿ, ಮೂವತ್ತೊಂದನೇ ತಾರೀಕಿಗೆ ದ್ವಾದಶಿ, ಮುಕ್ಕೋಟಿ ದ್ವಾದಶಿ ಎಂಬಂಥ ಒಂದು ಶುಭವಾದಂಥ ಒಂದು ದಿವಸವೇ. ಹಾಗಾಗಿ ಎಷ್ಟೇ ಶುಭ ಅಂತಂದ್ರೂ ಕೂಡ ನಾವು ಆದಷ್ಟು ಒಂದು ಧನುರ್ಮಾಸದ ಪೂಜೆ ಪೂರ್ವದಲ್ಲಿ ಪೂಜೆ ಪುನಸ್ಕಾರಗಳನ್ನು ಅದರ ಜೊತೆಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಏನಾದರೂ ಮಂಗಳವಾದಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಅಂದರೆ ಒಳ್ಳೆ ಅಂದರೆ ಇವಾಗ ಪೂಜೆ ಪುನಸ್ಕಾರಕ್ಕೆ ಒಳ್ಳೆ ಫಲಗಳು ಸಿಗ್ತಾ ಹೋಗುತ್ತೆ. ಇಂತಹ ಪ್ರಯತ್ನಗಳು ಕೂಡ ನೀವು ಮಾಡ್ಕೊಳ್ಳಿ. ಅದರಿಂದ ಹೆಚ್ಚಿನಾದಂಥ ಒಂದು ಒಳ್ಳೆ ರೀತಿಯಾದಂಥ ಫಲಗಳನ್ನು ಕೂಡ ಭಗವಂತನು ಅನುಗ್ರಹಿಸುತ್ತಾನೆ ನೋಡಿ. ಮತ್ತು ನಾವು ಈ ತಿಂಗಳಲ್ಲಿ ಇಪ್ಪತ್ತನೇ ತಾರೀಕಿನ ತಾರೀಕು ಅನಂತರದಲ್ಲಿ ಪುಷ್ಯಮಾಸ ಅಂತ ಹೇಳಿ ಮತ್ತೆ ಬರುತ್ತೆ. ಪುಷ್ಯಮಾಸ ಅಂತ ತಕ್ಷಣವೇ ನಮ್ಮಲ್ಲಿ ಮ ಮಲಮಾಸ ಅಂತ ಹೇಳಿ ಕರೀತಾರೆ. ಹಾಗೆ ಹದಿನಾಲ್ಕನೇ ಹದಿನಾರನೇ ತಾರೀಕು ಮತ್ತು ಇಪ್ಪತ್ತನೇ ತಾರೀಕು ಇದೆ ಅಲ್ವಾ. ಎಂದರೆ ಪೂರ್ವದಲ್ಲಿ ಎಷ್ಟಾಗುತ್ತೋ ಅಷ್ಟು ಧಾರ್ಮಿಕವಾದಂಥ ಉಪನಯನಗಳು ಅಥವಾ ಏನಾದರೂ ಗೃಹ ಪ್ರವೇಶ ಮೊದಲಾದ ಎಲ್ಲ ಕೆಲಸಗಳು ಕೂಡ ನೀವು ಮಾಡ್ಕೊಳ್ಳಿ. ಏನಪ್ಪ ಕುಂಭರಾಶಿಯವರಿಗೆ ಒಂದು ಹಂತಕ್ಕೆ ಚಿಂತೆ ಟೆನ್ಷನ್ ಎಲ್ಲ ನಡೀತಾ ಇದೆ. ಆದರೂ ಕೂಡ ಒಬ್ಬ ಗುರು ಒಬ್ಬನು ನೋಡಿ ಐದನೇ ತಾರೀಕು ಅನಂತರದಲ್ಲಿ ಪಂಚಮ ರಾಶಿಗೆ ಬರ್ತಾ ಇದ್ದಾನೆ. ಇದೇ ಬಹಳ ಮುಖ್ಯವಾದಂಥ ಬಲವೂ ಕೂಡ ಇದೆ. ಅಂದರೆ ಐದನೇ ಡಿಸೆಂಬರ್ ಐದನೇ ತಾರೀಕಿನಿಂದ ಗುರು ಪಂಚಮದಲ್ಲಿ ಇರೋದ್ರಿಂದ ನಿಮಗೆ ಒಳ್ಳೆ ಶುಭ ಫಲಗಳು ನೀಡ್ತಾ ಇದ್ದಾರೆ. ನೀವು ಆ ಅನುಕೂಲಗಳನ್ನು ಪಡ್ಕೋಬೇಕು ಅಂದರೆ ಸ್ವಲ್ಪ ನೀವು ಎಚ್ಚರಿಕೆಯಿಂದ ಕೆಲಸಗಳನ್ನು ಮಾಡಬೇಕಾಗುತ್ತೆ. ಯಾಕಂದರೆ ಶಾಸ್ತ್ರದಲ್ಲಿ ಗುರು ಪಂಚಮಕ್ಕೆ ಬಂದಾಗ ಒಂದಂತಹ ಸಾಡೆ ಸಾತಿ ಶನಿ ಆದರೂ ಕೂಡ ಕೆಲವೊಂದಷ್ಟು ವಿಷಯದಲ್ಲಿ ದುಃಖ ಪಡ್ತಾ ಇದ್ದೀರಿ. ಆದರೆ ಅದು ನಿಮ್ಮ ಹಿಂದೆ ಯಾರೋ ಒಬ್ಬರು ನಡೆಸ್ತಾ ಇದ್ದಾರೆ, ನಿಮ್ಮ ಹಿಂದೆ ಯಾರೋ ಒಬ್ಬರು ಸಪೋರ್ಟ್ ಮಾಡ್ತಾ ಇದ್ದಾರೆ ಹೇಳುವಂಥ ಬಹಳ ಮುಖ್ಯವಾದಂಥ ಧೈರ್ಯ ಬರುತ್ತೆ ಮನುಷ್ಯನಿಗೆ. ನೋಡಿ, ಧೈರ್ಯ ಹೇಳುವಂಥದ್ದು ಒಂದು ನಮ್ಮ ಕೈಯಲ್ಲಿ ಜೋಬಲ್ಲಿ ದುಡ್ಡಿದ್ದರೆ ಧೈರ್ಯ ಇರುತ್ತೆ, ಅಥವಾ ನಮ್ಮ ಜೊತೆಗೆ ಯಾರಾದರೂ ಇದ್ದರೆ ಧೈರ್ಯ ಇರುತ್ತೆ, ಅಥವಾ ನಮಗೆ ಯಾರಾದರೂ ಮಾಡಪ್ಪ ನಾನಿದ್ದೇನೆ ನಾನಿದ್ದೇನೆ ಅಂತ ಹೇಳಿ ಧೈರ್ಯ ಬರುತ್ತೆ. ಅದಿಲ್ಲ ಅಂತಂದರೆ ಇವತ್ತಿಗೆ ಒಂದು ಕಾಲಕ್ಕೆ ಎಲ್ಲ ಕಡೆಗೂ ಕೂಡ ಹೆದರಿಕೆ, ಎಲ್ಲ ಕಡೆ ಕೂಡ ಚಿಂತೆ, ಟೆನ್ಷನ್ ಕಾಡ್ತಾನೆ ಇರುತ್ತೆ. ಪ್ರತಿಯೊಬ್ಬರು ಮನುಷ್ಯರಿಗೂ ಸ್ನೇಹಿತರೆ ಕಾಡ್ತಾ ಇರುತ್ತೆ. ಹಾಗಾಗಿ ಎನ್ ಇಂತಹ ಎಲ್ಲ ಧೈರ್ಯ ಹೇಳುವಂಥದ್ದು ಇದ್ಲ ಇಲ್ಲದೆ ಇದ್ದಿದ್ದಕ್ಕೆ ಈ ತಿಂಗಳುಗಳಲ್ಲಿ ಗುರು ಒಬ್ಬನು ಪಂಚಮಕ್ಕೆ ಬರುವ ಮಾತ್ರ ಹಿಂದೆ ಯಾವುದೋ ಒಂದು ವ್ಯಕ್ತಿ ಹಾಗೆ ದಶಮದ ಶುಕ್ರ ಇದ್ದಾನೆ ನೋಡಿ. ಹಾಗಾಗಿ ಆರ್ಥಿಕವಾಗಿ ಕೂಡ ಫೈನಾನ್ಸಲ್ಲೂ ಕೂಡ ಹೆಚ್ಚಿನಾದಂಥ ಅವಕಾಶಗಳನ್ನು ಭಗವಂತ ನೀಡ್ತಾ ಹೋಗ್ತಾನೆ. ದುಃಖ ಒಂದು ಕಡೆ ನಡೀತಾ ಇದೆ, ನಿಮಗೆ ಸ್ವಲ್ಪ ದುಃಖ ಇಲ್ವಾ ಕುಂಭರಾಶಿಯವರಿಗೆ? ಯಾಕಂದರೆ ಸಾಡೆ ಸಾತಿ ಕೊನೆ ಹಂತದಲ್ಲಿದ್ದೀರಾ, ಎಲ್ಲ ತರಹ ದುಃಖ ಎಲ್ಲ ತರಹ ಚಿಂತೆ ನಡೀತಾ ಇದೆ. ಆದರೂ ಕೂಡ ಆ ಭಗವಂತನು ಗುರುವು ಪಂಚಮಕ್ಕೆ ಬಂದಿರೋದ್ರಿಂದ ಶನಿ ಬಲ ಇಲ್ಲದೆ ಇದ್ದರೂ ಕೂಡ ಗುರುವಿನ ಬಲ ಮತ್ತು ಶುಕ್ರನು ದಶಮದಲ್ಲಿರುವಂಥ ಶುಕ್ರನು ಕೂಡ ಒಂದು ಹಂತಕ್ಕೆ ಯಾವುದೋ ಒಂದು ರೀತಿಯಾದಂಥ ಅಂದರೆ ಸಮಾಧಾನವನ್ನು ಅಥವಾ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಬರುವಂತಹ ಕೆಲಸ ಕಾರ್ಯಗಳನ್ನೆಲ್ಲ ಶುಕ್ರನು ಮಾಡ್ತಾನೆ. ಇನ್ನು ಏನೇನು ಈ ತಿಂಗಳಲ್ಲಿ ಬದಲಾವಣೆ ಅಂತಂದರೆ, ಒಂದನೇದಾಗಿ ರಾಶಿಯಲ್ಲಿರುವಂಥ ಕೇತು ಏನಂತಂದರೆ ಹೆಚ್ಚಿನಾದಂಥ ರಾಶಿಯಲ್ಲಿರುವಂಥ ರಾಹು, ಸಪ್ತಮದಲ್ಲಿರುವಂಥ ಕೇತು ಸ್ವಲ್ಪ ಪ್ರಯಾಣ ಯೋಗವನ್ನು ಜಾಸ್ತಿ ಕೊಡ್ಬೋದು ಈ ತಿಂಗಳಲ್ಲಿ. ನೋಡಿ, ಜೀವನದಲ್ಲಿ ಒಂದು ಹಂತಕ್ಕೆ ಸಮಸ್ಯೆಗಳೇನೋ ನಿಮಗೆ ಇದೆ, ನಿಮಗಿಲ್ಲ ಅಂತಲ್ಲ. ಈ ಸಮಸ್ಯೆಗಳಿದ್ದರೂ ಕೂಡ ಈ ತಿಂಗಳಲ್ಲಿ ಒಂದು ಹಂತದ ಯಾವುದೋ ತರಹ ಬದಲಾವಣೆಗಳು, ಯಾವುದೋ ಥರ ಹೆಚ್ಚಿನಾದಂಥ ಅನುಕೂಲತೆಗಳು ಸಿಗ್ತಾ ಹೋಗುತ್ತೆ ಅಂತ ಹೇಳ್ಬೋದು ಅನಿಸುವಂಥ ಈ ಒಂದು ಮನಸ್ಥಿತಿ ನಿಮ್ಮ ತಿಂಗಳಲ್ಲಿ ಉಂಟಾಗುತ್ತೆ ಸ್ನೇಹಿತರೆ. ಅದೇನಪ್ಪ ಅಂತ ಹೇಳಿ ಗಮನಿಸೋಣ ನೋಡಿ. ಒಂದನೆಯದಾಗಿ ರಾಶಿಯಲ್ಲಿ ರಾಹು ಹಾಗೆ ಸಪ್ತಮದಲ್ಲಿ ಕೇತು ಸ್ವಲ್ಪ ಪ್ರಯಾಣ ಯೋಗ ಆಗಬಹುದು. ಆ ಕಡೆ ಈ ಕಡೆ ಹೋಗುವುದು, ಸುತ್ತಾಡೋದು, ಮಾಡೋದು, ಇಂತಹ ಮನಸ್ಥಿತಿ ಜಾಸ್ತಿ ಆಗ್ಬೋದು. ಯಾಕಂದರೆ ಈಗ ಧನುರ್ಮಾಸ ಆದುದರಿಂದ ಒಂದೊಂದು ದೇವತೆ ಕ್ಷೇತ್ರಗಳಿಗೆ, ಧಾರ್ಮಿಕ ಕ್ಷೇತ್ರಗಳಿಗೆ ಹೋಗುವಂಥದ್ದು ಜಾಸ್ತಿ ಅವಕಾಶಗಳು ಕೂಡ ಇದೆ. ಹಾಗಾಗಿ ಪ್ರಯತ್ನ, ಸಂಕಟ ಬಂದಾಗ ವೆಂಕಟರಮಣ ನಿಮಗೆ ಕಷ್ಟ ನಷ್ಟ ಸಮಸ್ಯೆಗಳು ಬರ್ತಾ ಇದೆ, ಹಾಗಾಗಿ ಈ ಸಂಕಟ ಇದೆ ಅಲ್ವಾ, ಸಂಕಟ ಪರಿಹಾರ ಆಗಲಿ ಅಂತ ಹೇಳಿ ವಿಶೇಷವಾಗಿ ಆ ಭಗವಂತನನ್ನು ಕೂಡ ನೀವು ಬೇಡ್ಕೊಳ್ಳಿ ಸ್ನೇಹಿತರೆ. ಅನಂತರದಲ್ಲಿ ಎರಡನೆಯದಾಗಿ ದ್ವಿತೀಯ ರಾಶಿಯಲ್ಲಿ ಶನಿ, ಸಾಡೆ ಸಾತಿ ಶನಿ ಇದೆ. ಹಣಕಾಸಿಗೆ ಒಂದು ಹಂತಕ್ಕೆ ಬರಬಹುದು. ಯಾಕಂದರೆ ಶುಂಕ್ ಶುಕ್ರ ಒಬ್ಬರು ಇದಾನಲ್ಲ, ಹಾಗಾಗಿ ಏನಾದರೂ ಒಂದು ಉದ್ಯೋಗದಲ್ಲಿ ಸ್ಥಿರವಾದಂಥ ಅವಕಾಶಗಳು ಮತ್ತೆ ಉದ್ಯೋಗಕ್ಕೆ ಕಡಿತ ಆದರೆ ಅಥವಾ ತಪ್ಪು ಹೋ ಹೋದರೆ ಉದ್ಯೋಗ ಸಿಗದೇ ಇದ್ದರೆ ಕೆಲವೊಂದು ಕಡೆ ಉದ್ಯೋಗದಲ್ಲೂ ಕೂಡ ಹೆಚ್ಚಿನಾದಂಥ ಅಭಿವೃದ್ಧಿ, ಸಮಾಧಾನ, ನೆಮ್ಮದಿಗಳು ಕೂಡ ಕಾಣಬಹುದು ಸ್ನೇಹಿತರೆ. ಎಷ್ಟೋ ಸಲ ನೋಡಿ, ಈಗೊಂದು ಸಮಯ ಬಹಳಷ್ಟು ದಿವಸದಲ್ಲಿ ನಾವು ಜಾತಕ ನೋಡ್ತಾ ಇದ್ರೆ ಕುಂಭರಾಶಿಯವರಿಗೆ ಬಹಳ ಜನಕ್ಕೆ ಉದ್ಯೋಗ ಕಳ್ಕೊಂಡು ಸಮಸ್ಯೆ ಮಾಡಿಕೊಂಡು ಟೆನ್ಷನ್ ಮಾಡಿಕೊಂಡು ಹೀಗೆ ಬಹಳ ರೀತಿಯಾದಂಥ ಒಂದು ಸಮಸ್ಯೆ ತೊಂದರೆ ಇಲ್ಲಿ ಇದ್ದಾರೆ. ಹಾಗಾಗಿ ಇಂತಹ ಈ ಸಮಸ್ಯೆಗಳು ತೊಂದರೆಗಳು ಈ ತಿಂಗಳುಗಳಲ್ಲಿ ಸ್ವಲ್ಪ ಪರಿಹಾರ ಆಗಲಿಕ್ಕೆ ದಾರಿ ಆಗುತ್ತೆ ಸ್ನೇಹಿತರೆ. ಗುರುವಿನ ಅನುಗ್ರಹ, ಶುಕ್ರನ ಅನುಗ್ರಹದಿಂದ ಶುಕ್ರನು ಕೂಡ ಒಂದು ಹಂತಕ್ಕೆ ಧನಕಾರಕನೇ ನೋಡಿ. ಎಷ್ಟೋ ಸಲ ಜಾತಕದಲ್ಲಿ ದಶಾಭುಕ್ತಿಗಳು ಶುಕ್ರ ದಶೆ ಶುಕ್ರ ಭುಕ್ತಿಯಲ್ಲಿ ನಡೀತಾ ಇದ್ದರೆ ಹಣಕಾಸಿನ ಅನುಕೂಲಗಳನ್ನು ಗ್ರಹಗಳು ಕೊಡುತ್ತಾರೆ. ಹಾಗಾಗಿ ಅಂತಹ ಹಣಕಾಸಿನ ಅನುಕೂಲಗಳನ್ನು ಕೂಡ ಶುಕ್ರನು ನೀಡಿ ಒಂದು ಹಂತಕ್ಕೆ ಉದ್ಯೋಗದಲ್ಲಿ ಅಭಿವೃದ್ಧಿ ಆಗುವಂಥ ಸಾಧ್ಯತೆಗಳು ಹೆಚ್ಚಾಗಿ ಕಾಣ್ತಾ ಇದೆ. ಮತ್ತು ಇನ್ನೊಂದು ಕಡೆ ಬಹಳ ಮುಖ್ಯವಾಗಿ ನೀವು ದುಡ್ಡನ್ನು ಕಳ್ಕೊಳ್ತಾ ಇದ್ದೀರಿ ಈ ರಾಶಿಯವರು. ಹಾಗಾಗಿ ಎಲ್ಲೋ ಒಂದು ಕಡೆಗೆ ಕೊಟ್ಟಂಥ ಹಣ ವಾಪಸ್ಸು ಬರುವಂತಹದ್ದು ಅಥವಾ ಕೊಟ್ಟಂಥ ಯಾವುದೋ ಭೂಮಿ ಮರಳಿ ಬರುವಂಥದ್ದು, ಕೊಟ್ಟೆ ಕೊಟ್ಟಂತಹ ಯಾವುದೋ ಒಂದು ಮಾತನ್ನು ಉಳಿಸಿಕೊಳ್ಳಿ ಪ್ರಯತ್ನ ಆಗುವಂಥದ್ದು ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಎಷ್ಟೋ ಸಲ ಪ್ರಯತ್ನ ಮಾಡ್ತಾ ಇರ್ತೇವೆ, ಆ ಪ್ರಯತ್ನ ಸಫಲವಾಗುವುದಿಲ್ಲ. ಆದರೆ ಈ ತಿಂಗಳಲ್ಲಿ ಎಲ್ಲದಕ್ಕೆ ಮುಖ್ಯ ಸಫಲ ಆಗುವಂಥ ಸಾಧ್ಯತೆಗಳು ಕೂಡ ಆಗುತ್ತೆ. ಅನಂತರದಲ್ಲಿ ನೋಡಿ, ಶುಕ್ರ ಬುಧನ ಸಂಯೋಗ, ಶುಕ್ರನು ಕೂಡ ಒಂದಂತದ ಆರ್ಥಿಕವಾದಂಥ ಅಭಿವೃದ್ಧಿಯನ್ನು ಕೊಟ್ಟು ಕೊಟ್ಟು ಸ್ವಲ್ಪ ಬೆಳ್ಳಿ, ಬಂಗಾರ, ತಾಮ್ರ, ಹಿತ್ತಾಳೆ ಇತ್ಯಾದಿ ವ್ಯಾಪಾರ ವ್ಯವಹಾರ ಮಾಡುವವರಿಗೆ ಹೆಚ್ಚಿನಾದಂಥ ಅಭಿವೃದ್ಧಿಯನ್ನು ಕೂಡ. ಮತ್ತು ಕುಜನು ರವಿ ಜೊತೆಗಿದ್ದಾನೆ. ಹಾಗಾಗಿ ಯಾವುದೋ ಒಂದು ಭೂಮಿಯ ವ್ಯಾಜ್ಯ ಬಹಳಷ್ಟು ಗಮನಿಸಿಕೊಳ್ಳಬೇಕು. ಭೂಮಿ ತೆಗೆದುಕೊಳ್ಳುತ್ತೇವೆ, ಸೈಟ್ ತೆಗೆದುಕೊಳ್ಳುತ್ತೇವೆ, ಮನೆ ತೆಗೆದುಕೊಳ್ಳುತ್ತೇವೆ, ಹೀಗೆ ಯಾವುದೋ ಒಂದು ರೀತಿಯಾದಂಥ ಒಂದು ಅಭಿವೃದ್ಧಿಯನ್ನು ನಾವು ಕಾಣಬೇಕು ಅಂತ ಹೇಳಿ ಪರದಾಟ ಹೋರಾಟ ಮಾಡ್ತಾ ಇರ್ತೇವೆ. ಅದರಲ್ಲಿ ಅದರಲ್ಲಿ ಅಭಿವೃದ್ಧಿ ಆಗದೆ ಇದ್ದರೂ ಕೂಡ ಯಾವುದೋ ಒಂದು ದೇವತಾನುಗ್ರಹದಿಂದ ಕುಜನು ರವಿ ಜೊತೆಗೆ ಇರುವುದರಿಂದ ಗೌರ್ಮೆಂಟ್ ಮೂಲಕವಾಗಿ ಎಲ್ಲೋ ಒಂದಕ್ಕೆ ಅನುಕೂಲಗಳಾಗುತ್ತೆ ಸ್ನೇಹಿತರೆ. ಗೌರ್ಮೆಂಟಲ್ಲಿ ಒಂದು ಸ್ಥಾಪನೆ ಅಂದರೆ ಮಾಡುವಂಥ ಒಂದು ಯೋಗಗಳು ಕೂಡ ಸಿಗುತ್ತೆ. ಹಾಗಾಗಿ ರಾಜಕೀಯ ವ್ಯಕ್ತಿಗಳಿಗೆ ಹೆಚ್ಚಿನಾದಂಥ ಅಭಿವೃದ್ಧಿಯನ್ನು ನೀವು ಕೂಡ ಕಾಣಬಹುದು. ಅನಂತರದಲ್ಲಿ ಸ್ವಲ್ಪ ಬಹಳ ಮುಖ್ಯವಾಗಿ ನೋಡಿ, ಯಾವುದೋ ಒಂದು ಬಾಡಿಗೆ ಮನೆ ಕಟ್ಟಿದರೆ ಅದು ತೊಂದರೆ ಆಗ್ತಾ ಇದೆ, ಬಾಡಿಗೆ ಬರ್ತಾ ಇಲ್ಲ, ಇಂತಹ ಒಂದು ಪರಿಸ್ಥಿತಿ ಸಮಸ್ಯೆಗಳಿದ್ದರೆ ಕೂಡ ಒಂದು ಪರಿಹಾರ ಆಗ್ಬೋದು. ಯಾಕಂದರೆ ದುಃಖ ಕೊಡ್ತಾನೆ ಶನೇಶ್ವರ, ಆದರೂ ಕೂಡ ಎಲ್ಲೋ ಒಂದು ಕಡೆ ಒಂದು ಹಂತಕ್ಕೆ ನಿಮ್ಮ ಹಿಂದೆ ಹೇಳಿದಷ್ಟು ಫಸ್ಟೇ ನಾನು ಹಿಂದೆ ನಿಂತಿರುವಂಥ ಒಂದು ಗುರು, ಯಾಕಂದರೆ ಅವನು ನಿಮಗೆ ಪುಷ್ ಮಾಡ್ತಾ ಇರ್ತಾನೆ, ಪರವಾಗಿಲ್ಲ, ಏನೋ ಒಂದು ಅನುಕೂಲ ಆಗುತ್ತೆ, ಏನೋ ಒಂದು ಕಡೆಗೆ ಆರ್ಥಿಕವಾಗಿ ಅನುಕೂಲ ಆಗುತ್ತೆ. ಯಾಕಂತಂದರೆ ಈಗ ನಿಮಗೆ ಹಣಕಾಸಿನ ಅನುಕೂಲ ಇಲ್ಲ ಅಂತಂದರೆ ಈಗ ಬಹಳ ಕಷ್ಟಕ್ಕೆ ಬಿದ್ದು ಬಿಡ್ತೀರಿ. ಇನ್ನೂ ಕೂಡ ಕಷ್ಟ ಇದೆ, ಆದರೂ ಕೂಡ ಯಾಕಂದರೆ ಆಸ್ಪತ್ರೆ ಹೋಗಬೇಕು, ಆರೋಗ್ಯ ಚಿಕಿತ್ಸೆ ಮಾಡಿಸ್ಕೊಳ್ಬೇಕು, ಅನಾರೋಗ್ಯವಾಗಿದೆ, ಆರೋಗ್ಯವಾಗಬೇಕು ಅಂದರೆ ಚಿಕಿತ್ಸೆಗಳಾಗಲೇಬೇಕಾಗುತ್ತೆ. ಕೈಯಲ್ಲಿ ಕೂಡ ಹಣಕಾಸು ಇಲ್ಲ ಅಂತ ಹೇಳಿ ಚಿಂತೆ ಮಾಡ್ತಾ ಇದ್ದರೆ ಯಾವುದೋ ಒಂದು ರೀತಿಯಾದಂಥ ಹಣಕಾಸಿನ ಅನುಕೂಲತೆಗಳನ್ನು ಕೂಡ ಭಗವಂತ ನೀಡ್ತಾನೆ ಸ್ನೇಹಿತರೆ. ಇನ್ನು ಬಹಳ ಮುಖ್ಯವಾಗಿ ನಾವು ಕೇತುವಿನಿಂದ ಚಿಂತನೆ ಮಾಡುವಂಥದ್ದು ಸ್ವಲ್ಪ ಒಂದು ಐದು ನಿಮಿಷದಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಿಕೊಳ್ಳಬೇಕು. ಒಂದನೆಯದಾಗಿ ನೋಡಿ, ತಂದೆ ತಾಯಿಯರ ಆರೋಗ್ಯ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ. ಹಾಗೆ ಎರಡನೆಯದ ರಾಶಿಯಲ್ಲಿ ರಾಹು ಇದ್ದಾನೆ. ನಿಮಗೆ ಕಫ, ನೆಗಡಿ, ಕೆಮ್ಮು ಅಥವಾ ಉಸಿರಾಟದ ಸಮಸ್ಯೆಗಳು ಬರುವಂಥ ಸಾಧ್ಯತೆಗಳು ಮತ್ತು ಬಹಳ ಮುಖ್ಯವಾಗಿ ಪ್ರಯಾಣ ಆಗುತ್ತೆ ಪ್ರಯಾಣ ಆಗುತ್ತದೆ ಅಂತ ಹೇಳಿದರೆ ಪ್ರಯಾಣದ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ ವಹಿಸ್ಕೊಳ್ಬೇಕು. ಪ್ರಯಾಣ ಮಾಡುವಾಗ ಏನಾದರೂ ಸಮಸ್ಯೆಗಳು ಅದು ಇದು ಬರುವಂಥ ಸಾಧ್ಯತೆಗಳಿವೆ. ಎಷ್ಟೋ ಸಲ ನಾವು ಒಳ್ಳೆಯದಾಗಲಿ ಅಂತ ಹೇಳಿ ನಾವು ಮಾಡ್ತಾ ಇರ್ತೇವೆ, ಆದರೂ ಅವಘಡಗಳು ಸಮಸ್ಯೆಗಳು ಬರುತ್ತೆ. ಹಾಗಾಗಿ ವಾಹನದ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ ವಹಿಸಿ ಸ್ನೇಹಿತರೆ. ಗೃಹಿಣಿಯರು ಮನೆಯಲ್ಲಿ ಸ್ವಲ್ಪ ಜಾಗ್ರತೆ ವಹಿಸ್ಕೊಳ್ಬೇಕು. ಸ್ವಲ್ಪ ದೀಪ ಹಚ್ಚುವಾಗ ಏನಾದರೂ ಸಣ್ಣ ಪುಟ್ಟ ಕಿಡಿಗಳಿಂದ ತೊಂದರೆ ಆಗುವಂಥದ್ದು, ಅಥವಾ ಗ್ಯಾಸ್ ಮೇಲೆ ಹಾಳು ಇಟ್ಟಿರ್ತೀವಿ, ಅದು ಹೆಚ್ಚು ಅಂದರೆ ಹೆಚ್ಚು ಕಾಯ್ದು ಗ್ಯಾಸ್ ಆಫ್ ಆಗಿಬಿಡುತ್ತೆ. ಆಮೇಲೆ ಆವಾಗ ನಾವು ಗ್ಯಾಸ್ ಆಫ್ ಆಗಿದೆಯಾ ಆನ್ ಆಗಿದೆಯೋ ಅಂತ ಗೊತ್ತಾಗಲ್ಲ, ಆಫ್ ಆಗಿದೆ ಅಂತ ಅನ್ಕೋತೀವಿ. ಹಾಗಾಗಿ ಸ್ವಲ್ಪ ಗೃಹಿಣಿಯರು ಅಡುಗೆ ಮನೆಯಲ್ಲಿ ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿರಿ. ಅಗ್ನಿ ಸಂಬಂಧವಾದಂಥ ವಿಷಯಕ್ಕೆ ಸ್ವಲ್ಪ ಜಾಗ್ರತೆ. ಯಾಕಂದರೆ ರಾಹುವಿನ ಸುರಭಾನುಹು ಅಂದರೆ ಸುರಭಾನುಬಹ ಅಂತ ಕರೀತಾರೆ. ಇತ್ತೀಚಿನ ದಿವಸದಲ್ಲಿ ಕೆಲವೊಂದು ಸಲ ಎಲ್ಲ ಚೆನ್ನಾಗಿ ನಡೆದು ಹೋಗ್ತಾ ಇರ್ತೀರಿ, ಎಡೆಗೆ ಬಿದ್ದು ಬಿಡ್ತೀರಿ, ಗೊತ್ತಾಗುವುದಿಲ್ಲ, ಎಡವಿ ಬಿದ್ದು ಬಿಡ್ತೀರಿ. ಹೀಗೆ ನೋಡಿ ನಾವು ಎಷ್ಟೋ ಸಲ ಯೋಚನೆ ಎಲ್ಲವೂ ಮಾಡ್ತಾ ಇರ್ತೇವೆ. ಆ ಯೋಚನೆ ಹೇಳುವಂಥದ್ದು ಈ ಕಡೆ ಗಮನ ಕಡಿಮೆ ಆಗಿಬಿಡುತ್ತೆ. ಇವತ್ತಿನ ಕಾಲದ ಡ್ರೈವಿಂಗ್ ಮಾಡುವಾಗ ಕೂಡ ಮೊಬೈಲ್ನಲ್ಲಿ ನೋಡ್ತಾ ಇರ್ತೇವೆ, ಮೊಬೈಲ್ ಮಾತಾಡ್ತಾ ಇರ್ತೇವೆ. ಹೀಗೆ ಎಷ್ಟೋ ಸಲ ನಾವು ಆದಷ್ಟು ನಮ್ಮನ್ನು ನಾವು ತಿದ್ದುಕೊಳ್ಳುವಂಥ ಪ್ರಯತ್ನವನ್ನು ಕೂಡ ಮಾಡಬೇಕಾಗುತ್ತೆ ಸ್ನೇಹಿತರೆ. ಮತ್ತು ನಿಮಗೆ ಹೆಚ್ಚಿನಾದಂಥ ಅನುಕೂಲತೆಗಳು ಆಗಬಹುದು. ಒಂದನೆಯದಾಗಿ ನಿಮಗೆ ಈ ತಿಂಗಳಲ್ಲಿ ಏನು ಏನು ಮಾಡಬೇಕು ಹೇಳುವಂಥ ಒಂದು ಪಕ್ಕ ಕ್ಲಾರಿಟಿ ಬರುತ್ತೆ. ಮತ್ತು ಎರಡನೆಯದಾಗಿ ನಿಮಗೆ ಈ ತಿಂಗಳಲ್ಲಿ ನಿಮಗೆ ಯಾರ್ಯಾರು ಏನೇನು ಕಷ್ಟದ ಸಮಯದಲ್ಲಿ ಏನೇನು ಹೆಲ್ಪ್ ಮಾಡ್ತಾ ಇದ್ದಾರೆ ಅನ್ನೋದು ಬಿದ್ದ ಅಂತ ಅಥವಾ ನೋಡಿ.
ಮತ್ತು ನಿಮಗೆ ನಿಜವಾದಂಥ ಒಂದು ವ್ಯಕ್ತಿತ್ವ ಮನಸ್ಥಿತಿ ಹೇಳುವಂಥದ್ದು ನಿಮಗೆ ಗೊತ್ತಾಗುತ್ತೆ. ಮೂರನೇದಾಗಿ ಬಹಳ ಮುಖ್ಯವಾಗಿ ನಿಮ್ಮ ಹತ್ರ ಹಣಕಾಸು ಇದ್ದಾಗ ಬಹಳ ಜನ ಬರ್ತಾಯಿದ್ರು, ಆದರೆ ಇವಾಗ ಬರ್ತಾರೋ ಇಲ್ವೋ, ಮತ್ತು ಅಧಿಕಾರ, ಹಣಕಾಸು, ಅಂತಸ್ತು ಈಗ ಯಾವಾಗಲೂ ಹಿಂದೆ ಇದ್ದಾಗ ಮಾತ್ರ ಜನ ಬರ್ತಾರೆ. ಅದೆಲ್ಲ ಅಂತಂದರೆ ಕೇಳುವುದೂ ಇಲ್ಲ, ಅದು ನಿಜವಾದಂಥ ಒಂದು ಮನಸ್ಥಿತಿ ನಿಮಗೆ ಗೊತ್ತಾಗುತ್ತೆ. ಹಾಗೂ ಐದನೇದಾಗಿ ಬಹಳ ಮುಖ್ಯವಾಗಿ ನಿಮ್ಮ ಗುರಿ ಏನು ಅದರ ಬಗ್ಗೆ ನೀವು ಸದಾಕಾಲ ಚಿಂತನೆ ಮಾಡಿ ಹೋರಾಟ ಮಾಡ್ತಾ ಇದ್ರಿ. ಅದಕ್ಕೆ ಈ ಗುರು ಹೇಳಿದ್ದೀನಲ್ಲ, ಅವನು ಯಾವುದೋ ಒಂದು ಭಗವಂತ ನಿರೀಕ್ಷಿತವಾಗಿ ಯಾವುದೋ ಒಂದು ಸೂರಿ ರೀತಿಯಲ್ಲಿ ಕ್ಲಿಕ್ ಆಗುವಾಗ ಕ್ಲಿಕ್ ಆಗುವಾಗ ಮಾಡ್ತಾನೆ. ಎಷ್ಟೋ ಸಲ ಬಿಸ್ನೆಸ್ ನಡೆಸ್ತಾ ಇರ್ತೀವಿ, ಬಿಸ್ನೆಸ್ ಎಲ್ಲ ಚೆನ್ನಾಗಿರುತ್ತೆ, ಆದರೂ ಕೂಡ ಏರುಪೇರು ಆಗುವಂಥದ್ದು, ಆರ್ಥಿಕವಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಬರುವಂಥದ್ದು, ಚಿಂತೆಗೆ ಬೀಳುವಂಥದ್ದು ಇರುತ್ತೆ, ಹೀಗೆಲ್ಲ ಆಗುತ್ತೆ. ಹಾಗಿದ್ದರೂ ಕೂಡ ಗುರು ಎತ್ತಿ ಏನೋ ಒಂದು ಲಾಭದಾಯಕವಾದಂಥ ಅವಕಾಶಗಳನ್ನು ಕೊಡ್ತಾ ಇರ್ತಾರೆ. ವಿವಾಹಾದಿ ಮಂಗಳ ಕಾರ್ಯಕ್ಕೆ ಪ್ರಯತ್ನ ಮಾಡಿ, ಯಾಕಂದರೆ ಗುರು ಪಂಚಮಕ್ಕೆ ಇದ್ದಾನೆ, ಶುಕ್ರನು ಕೂಡ ಇದ್ದಾನೆ. ವಿವಾಹಾದಿ ಮಂಗಳ ಕಾರ್ಯಕ್ಕೆ ಪ್ರಯತ್ನ ಮಾಡಿ, ಮತ್ತು ವಿವಾಹ ಅವರು ಸಂತಾನದ ವಿಷಯಗಳಿಗೂ ಕೂಡ ಪ್ರಯತ್ನ ಮಾಡಿ. ಎಷ್ಟೋ ಸಲ ಮದುವೆ ಆಗಿರುತ್ತೆ, ಐದು ವರ್ಷ ಎಂಟು ವರ್ಷ ಮನುಷ್ಯ ಪ್ರಯತ್ನ ಮಾಡದೇ ಇರುವಂಥದ್ದು ಹಾಗೆ ಆಗಬಾರ್ದು. ಎಷ್ಟೋ ಸಾಧ್ಯ ಆಗುತ್ತೋ ಅಷ್ಟು ವಿವಾಹದ ನಂತರ ಧರ್ಮ ಪ್ರ ಪ್ರಜೆಗಳು ಸಂತಾನಕ್ಕೋಸ್ಕರ ಪ್ರಯತ್ನಗಳನ್ನು
ನಮ್ಮ ಪ್ರಯತ್ನಗಳಿಗೆ ಅಂದರೆ ನಿಮ್ಮ ಪ್ರಯತ್ನಗಳಿಗೆ ಖಂಡಿತ ಒಳ್ಳೆಯ ಶುಭ ಫಲಗಳು ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಸ್ನೇಹಿತರೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಎಲ್ಲರಿಗೂ ಧನ್ಯವಾದಗಳು.